ಉಳಿತಾಯ ಖಾತೆ ಹೊಂದಿರುವ ಗುತ್ತಿಗೆ ಕಾರ್ಮಿಕರಿಗೆ ಸಾಲ ನೀಡಲು ಸುಲಲಿತ ಕ್ರಮ ಕೈಗೊಳ್ಳಲು ದಾಂಡೇಲಿಯ ಕೆಡಿಸಿಸಿ ಬ್ಯಾಂಕಿಗೆ ದಾಂಡೇಲಿ ಕಾರ್ಮಿಕರ ಸಂಘದಿಂದ ಮನವಿ. ಉಳಿತಾಯ ಖಾತೆಯನ್ನು ಹೊಂದಿರುವ ಗುತ್ತಿಗೆ ಕಾರ್ಮಿಕರಿಗೆ ಸಾಲ ನೀಡಲು ಸುಲಲಿತ ಕ್ರಮವನ್ನು ಕೈಗೊಳ್ಳುವಂತೆ ದಾಂಡೇಲಿ ಕಾರ್ಮಿಕರ ಸಂಘವು ನಗರದ ಕೆಡಿಸಿಸಿ ಬ್ಯಾಂಕಿಗೆ ಮನವಿಯನ್ನು ಮಾಡಿದೆ. ಈ ಬಗ್ಗೆ ಇಂದು ಬುಧವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ದಾಂಡೇಲಿ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಸಾಬ್ ಕೇಸ್ನೂರ್ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ದಾಂಡೇಲಿ ನಗರದ ಕೆಡಿಸಿಸಿ ಬ್ಯಾಂಕಿನಲ್ಲಿ ಹಲವಾರು ವರ್ಷಗಳಿಂದ ಖಾತೆಯನ್ನು ಹೊಂದಿರುವ ಗುತ್ತಿಗೆ ಕಾರ್ಮಿಕರಿಗೆ ಸಂಬಳದ ಆಧಾರದ ಮೇಲೆ ಸಾಲ ಮಂಜೂರು ಮಾಡಲು ಕಾಗದ ಕಾರ್ಖಾನೆಯಲ್ಲಿ ದುಡಿಯುವ ಕಾಯಂ ಕಾರ್ಮಿಕರು ಅಥವಾ ಬೇರೆ ಇಲಾಖೆಗಳಲ್ಲಿ ದುಡಿಯುವ ಕಾಯಂ ಸಿಬ್ಬಂದಿಗಳು ಜಾಮೀನು ನೀಡುವುದನ್ನು ಕಡ್ಡಾಯಗೊಳಿಸಿರುವುದು ಹಾಗೂ ಸಾಲದ ಹಣದಲ್ಲಿ ಠೇವಣಿ ಮಾಡಿಸಿಕೊಳ್ಳುವುದನ್ನು ಕೈಬಿಟ್ಟು ಬಡ ಖಾತೆದಾರರಿಗೆ ಸಹಾಯ ಮಾಡಲು ಸುಲಲಿತ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಬಗ್ಗೆ ಕೆಡಿಸಿಸಿ ಬ್ಯಾಂಕಿಗೆ ಸಂಘದ ವತಿಯಿಂದ ಲಿಖಿತ ಮನವಿಯನ್ನು ಕೂಡ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಎಸ್.ಎಸ್. ಪೂಜಾರ್, ಶರಣಪ್ಪ ಬಾಗ್ಲಿ, ಬಾಬು ಆಲೂರ್, ಶಿವಪ್ಪ, ರಾಜು, ತಾಜುದ್ದೀನ್, ಮಂಜುನಾಥ್ ಹಾಗೂ ಸಂಘದ ಪ್ರಮುಖರು ಮತ್ತು ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ದಾಂಡೇಲಿಯಲ್ಲಿ ಕೆಡಿಸಿಸಿ ಬ್ಯಾಂಕಿನ ಎರಡು ಮೂರು ಬ್ರಾಂಚ್ಗಳಿದೆ. ಅದರಲ್ಲಿ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಸಾವಿರಾರು ಕಾರ್ಮಿಕರು, ಅಂದರೆ 70ರಿಂದ 80% ಕಾರ್ಮಿಕರು ಅಲ್ಲೇ ಅದೇ ಬ್ಯಾಂಕಲ್ಲಿ ತಮ್ಮ ಖಾತೆಯನ್ನು ತೆರೆದು ತಮಗೆ ಬರುವ ಸಂಬಳವನ್ನು ಪ್ರತಿ ತಿಂಗಳ ತಗೊಳ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಾವಿರಾರು ಗುತ್ತಿಗೆ ಕಾರ್ಮಿಕರು ತಮ್ಮ ಸಂಬಳವನ್ನು ಕಳೆದ ಹಲವಾರು ವರ್ಷಗಳಿಂದ ಸತತವಾಗಿ ಆ ಬ್ಯಾಂಕಿನಲ್ಲಿ ಪಡಿತಾ ಇದ್ದರೂ ಕೂಡ, ಅವರು ಲೋನ್ಗೆ ಬೇಕಂತ ಹೇಳಿ, ತಮಗೆ ಸಾಲ ಬೇಕಂತ ಹೇಳಿ ಬ್ಯಾಂಕಿಗೆ ಹೋದಾಗ, ಆ ಸಾಲಕ್ಕೆ ಜಾಮೀನಾಗಿ ಆ ಬ್ಯಾಂಕಿನವರು ಕಡ್ಡಾಯವಾಗಿ ಕಾಯಂ ನೌಕರನ್ನ ಕೊಡ್ರಿ ಅಥವಾ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡುವಂಥ ಕಾಯಂ ಸಿಬ್ಬಂದಿಗಳನ್ನೇ ಜಾಮೀನಾಗಿ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಆ ಲೋನ್ ತಗೊಳ್ಳಿಕ್ಕೆ ಕಾರ್ಮಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಆ ಕಡ್ಡಾಯವಾಗಿ ಕಾಯಂ ನೌಕರನ್ನ ಜಾಮೀನಾಗಿ ಕೊಡ್ರಿ ಅಂತ ಹೇಳೋದು ಸರಿಯಾದದ್ದಲ್ಲ. ಆ ಬ್ಯಾಂಕಿನ ಬಹಳಷ್ಟು ವರ್ಷಗಳಿಂದ ತಮ್ಮ ಬ್ಯಾಂಕ್ಗಳಲ್ಲಿ ಸಂಬಳ ಪಡೆಯುತ್ತಾ ಇರುವುದರಿಂದ ಅವರ ಈ ವ್ಯವಹಾರವನ್ನು ನೋಡಿ ಸಾಲ ಕೊಡಬೇಕಾಗಿರುವುದು ಬ್ಯಾಂಕಿನ ಕರ್ತವ್ಯ ಅಂತ ಹೇಳಿ ನಾವು ಭಾವಿಸಿ, ಅದಕ್ಕಾಗಿ ಈ ಸಮಸ್ಯೆಯನ್ನು ಬಗೆಹರಿಸ್ರಿ ಅಂತ ಹೇಳಿ ಆ ಬ್ಯಾಂಕಿನ ಅಧ್ಯಕ್ಷರಿಗೂ ಮತ್ತು ಮುಖ್ಯ ವ್ಯವಸ್ಥಾಪಕರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಈ ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಆ ಬ್ಯಾಂಕಿನ ಗ್ರಾಹಕರು ಏನಿದ್ದಾರೆ, ಬಡ ಕಾರ್ಮಿಕರು ಏನಿದ್ದಾರೆ, ಅವರಿಗೆ ಬ್ಯಾಂಕ್ನವ್ರು ಸಹಾಯ ಮಾಡ್ತಾರೆ ಅಂತ ಹೇಳಿ ನಮಗೆ ನಂಬಿಕೆ ಇದೆ. ದಾಂಡೇಲಿಯ ಕೆಡಿಸಿಸಿ ಬ್ಯಾಂಕ್ ಜೈನ್ ಬ್ರಾಂಚ್, ಜೈನ್ ರೋಡ್ ಬ್ರಾಂಚಲ್ಲಿ ಇದ್ದೇವೆ.
ಇಲ್ಲಿ ನಮ್ಮ ಗುತ್ತಿಗೆ ಕಾರ್ಮಿಕರೇನಿದ್ದಾರೆ, ಕಂಪನಿಯಲ್ಲಿ ದುಡಿಯುವಂಥ ಗುತ್ತಿಗೆ ಕಾರ್ಮಿಕರು, ಅವರು ಸಾವಿರಾರು ಜನ ಇಲ್ಲಿ ತಮ್ಮ ಬ್ಯಾಂಕ್ ಖಾತೆಗಳನ್ನು ಹೊಂದಿದ್ದಾರೆ ಮತ್ತು ಆ ಬ್ಯಾಂಕ್ ಖಾತೆಗಳಲ್ಲಿ ತಮಗೆ ಬರುವಂಥ ಸಂಬಳವನ್ನು ಪ್ರತಿ ತಿಂಗಳ ಇಲ್ಲಿ ಪಡೀತಾ ಇದ್ದಾರೆ. ಆದರೆ ಅವರು ತಮ್ಮ ಅವಶ್ಯಕತೆಗಾಗಿ ಲೋನ್ ಕೇಳಿದಾಗ, ಸಾಲ ಕೇಳಲು ಬಂದಾಗ ಬ್ಯಾಂಕ್ನವರು ಆ ಸಾಲಕ್ಕೆ ಜಾಮೀನಾಗಿ ಕಂಪಲ್ಸರಿ ಕಡ್ಡಾಯವಾಗಿ ಕಾಯಂ ನೌಕರರನ್ನ ಕೊಡಬೇಕಂತೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಆ ತೊಂದರೆಯನ್ನು ನಿವಾರಣೆ ಮಾಡ್ರಿ ಅಂತ ಹೇಳಿ ಒಂದು ಇವತ್ತು ನಾವು ಈ ಬ್ಯಾಂಕಿನ ಅಧ್ಯಕ್ಷರಾದಂಥ ಮಾನ್ಯ ಹೆಬ್ಬಾರ್ ಸಾಹೇಬರಿಗೆ ಹಾಗೂ ಈ ಬ್ಯಾಂಕಿನ ಮುಖ್ಯ ವ್ಯವಸ್ಥಾಪಕರಿಗೆ ಈ ಬ್ಯಾಂಕಿನ ಕೆಡಿಸಿಸಿ ಬ್ಯಾಂಕಿನ JN road ಶಾಖೆಯ ಮ್ಯಾನೇಜರ್ ಮೂಲಕ ನಾವು ಒಂದು ಮನವಿ ಕಳಿಸ್ತಾ ಇದ್ದೇವೆ. ಈ ತೊಂದರೆ ಇದೆ ಜನರಿಗೆ ಭಾಳ, ಈ ತೊಂದರೆಯನ್ನು ನಿವಾರಣೆ ಮಾಡ್ಬೇಕಂತ ಹೇಳಿ ಅವ್ರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಇವ್ರೇನು ಲೋನ್ಗಳನ್ನು ತೊಗೊಳ್ತಾ ಇದ್ದಾರೆ, ಸಾಲ ಏನು ಇವ್ರಿಗೆ ಸಿಗ್ತದೆ, ಅದೇ ಸಾಲದಲ್ಲಿ ಇವರು FD ಮಾಡ್ಕೊಳ್ತಾ ಇದ್ದಾರೆ. ಆ FD ಮಾಡಿ ಸಾಲಕ್ಕೆ 12% ತನಕ ಇಂಟ್ರೆಸ್ಟ್ ಇದೆ ಮತ್ತು FDಗೆ 6, 6.5 ಇಂಟ್ರೆಸ್ಟ್ ಇದೆ. ಅದರಿಂದ ಈ ಜನರಿಗೆ ತೊಂದರೆ ಆಗ್ತಾ ಇದೆ. ಬ್ಯಾಂಕಿನ ಉದ್ದೇಶ ಗ್ರಾಹಕರ ಹಿತ ಕಾಪಾಡೋದು. ಹಾಗಾಗಿ ಗ್ರಾಹಕರ ಹಿತ ಕಾಪಾಡುವಲ್ಲಿ ಈ ಬ್ಯಾಂಕ್ ಕೆಲಸ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಈ ಮನವಿಯನ್ನ ಈ ಬ್ಯಾಂಕಿನ ವ್ಯವಸ್ಥಾಪಕರಿಂದ ಮುಖ್ಯ ವ್ಯವಸ್ಥಾಪಕರಿಗೆ ಹಾಗೂ ಹೆಬ್ಬಾರ್ ಸಾಹೇಬರಿಗೆ ಕಳಿಸ್ತಾ ಇದ್ದೇವೆ. ಮತ್ತು ಇದರ ಒಂದು ಪ್ರತಿಯನ್ನ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಸನ್ಮಾನ್ಯ RV Deshpande ಸಾಹೇಬರಿಗೂ ಕೊಡ್ತಾ ಇದ್ದೇವೆ. ಅವರು ಕೂಡ ಈ ಸಮಸ್ಯೆಯನ್ನ ಅವರ ಮೇಲಿನ ಸ್ತರದಲ್ಲಿ ಮಾತಾಡಿ, ಬಹಳ ವರ್ಷಗಳಿಂದ ಏನು ಈ ಕಾರ್ಮಿಕರಿಗೆ, ಸಾವಿರಾರು ಕಾರ್ಮಿಕರಿಗೆ ಏನು ತೊಂದರೆ ಆಗ್ತಾ ಇದೆ, ಆ ತೊಂದರೆಯನ್ನ ನಿವಾರಣೆ ಮಾಡ್ತಾರಂತ ಹೇಳಿ ನಮ್ಗೆ ವಿಶ್ವಾಸ ಇದೆ. ಹಲವಾರು ಸಂದರ್ಭಗಳಲ್ಲಿ ಮಾನ್ಯ ಶಾಸಕರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಈ ಮನವಿಯ ಪ್ರತಿಯನ್ನು ನಾವು ಕಳಿಸ್ತಾ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.